ನಮಸ್ಕಾರ ರೀ ಜವಾರಿ ಮಂದಿಗೆ. ಇಲ್ಲೊಂದು ಆಫರ್ದಾಗ ಐತ್ ನೋಡ್ರಪ್ಪ ಮಿಷನ್ ಕ್ಯಾಶ್. ಇದಕ್ಕಂತಾರ್ರಿ ನ್ಯೂ ಲ್ಯಾಂಡ್ ನಮ್ ಕಡೆ. ನಿಮ್ ಕಡೆ ಏನಂತಾರ ಕಮೆಂಟ್ ಮಾಡ್ರಿ. ಬರ್ರಿ ಒಳಗ್ ಹೋಗಮ್ಮ, ತೋರಿಸ್ತೀನ್ರಿ ಮಿಷನ್ ಹೆಂಗ ಅದ ತಂದ್ ಇಸಿಂದ್ರ. ಇಲ್ಲಿ ನಾ ಮಾತಾಡಲ್ರಿ, ಮುಂದಿನ ವಿಡಿಯೋ ನೀವೇ ನೋಡ್ರಿ. ಯಾಕಪ್ಪ ಅನ್ಬೇಕ ಯಾಕಪ್ಪ ಅನ್ಬೇಕಾದ್ರಿ ಈ ವಿಡಿಯೋ ನೋಡಿದ ಬಳಕ ನಿಮಗೆ ಗೊತ್ತಾಗ್ತದ್ರಿ. ಇಲ್ಲಿ ತೀರಾ ರಿಯಾಲಿಟಿ ಬಂದು ನೋಡಿದ್ರ ತೀರಾ ಫಿದಾ ಆಗ್ಬಿಡ್ತೀರಿ ಮಿಷನ್ ಮ್ಯಾಗ. ಯಾಕಪ್ಪ ಅನ್ಬೇಕಾದ್ರೆ ವಿಡಿಯೋದಾಗ ನೋಡೋದಕ್ಕಿಂತ ರಿಯಾಲಿಟಿ ನೋಡ್ರಿ. ನೋಡ್ರಿ ಟೈರ್ ಗಿರ ಕಂಡೀಷನ್ ಇಟ್ರ ಅಣ್ಣ. ಬರ್ರಿ ಇದು ಓಪನ್ ಮಾಡಮು. ಇದಕ್ಕಂತಾರ್ರಿ ಎಲ್ಲಾ ಫಿಲ್ಟರ್ಗಳಿರೋ ಜಾಗ್ರಿ. ಇದ್ರಾಗ ಕಾಕ್ ಬಂದು ಬರ್ತದ್ರಿ, ಎಲ್ಲಾ ಆಯಿಲ್ ಸಪ್ಲೈ ಮಾಡೋದು ಬಂದ ಆಫ ಅಂತಾರ್ರಿ. ಇಲ್ಲೆಲ್ಲಾ ಫಿಲ್ಟರ್ಗಳು ಕಾಣತ್ತಿರ್ಬೇಕ್ರಿ. ಪೈಪ ಕೋಳಿ ಕಳ್ಳಿದ್ದಂಗ ಅವ್ರ ಹೊಟ್ಯಾಗ. ಬರ್ರಿ ಕ್ಯಾಬಿನ್ ಕಡೆ ಹೋಗಮು, ಮ್ಯಾಗೇರ್ ನೋಡಮು ಏನೇನ್ ಆಗ್ಯದ ಏನೇನಿಲ್ಲ. ಬರ್ರಿ ಡೋರ್ ಓಪನ್ ಮಾಡಿ ನೋಡ್ರಿ. ಸದ್ಯಕ ಕ್ಯಾಬಿನ್ ಕಾಣತ್ರಿ. ಆ ನೋಡ್ಬೋದ್ರಿ ನೀವು. ಸೀಟಿನ ಮ್ಯಾಗ ಚಾವಿ ಒಂದು ಇಟ್ಟಾರ್ರಿ. ಆ ಚಾವಿ ತಗೊಂಡ್ ಇಸಿಂದ್ರ ಹಾಕಿ ಚಾಲು ಮಾಡಬಿಡಮ್ರಿ ಪಾಯಿಂಟ. ನೋಡಮು ಏನ್ ಗೊತ್ತಾಗ್ತದ್ರಿ. ನಮಗಂತ್ರು ಅಂತ ಪರಿ ತಿಳಿಯಲ್ರಿ, ತಿಳಿಯೋರು ಬಂದು ಪಕ್ಕಾ ನೋಡ್ಕೊಂಡು ಹೋರಿ. ನಮಗೆ ಎಟ್ ತಿಳಿತದ ಅಟ್ ತೋರಿಸ್ತೀವ್ರಿ. ಬರ್ರಿ ಚಾವಿ ತಗೊಂಡೇವ್ರಿ, ಹಾಕದೇವು ಒಳಗ. ಏಯ್ ತಪ್ಪಾಗಿ ಅರ್ಥ ಅಲ್ರಿ ಅದು. ಚಾಲು ಮಾಡ್ಬೇಕ್ರಿ ಚಾವಿ ಹಾಕಿ ಅಂದ್ರಿ. ಬರ್ರಿ ಚಾಲು ಮಾಡ್ತೀನಿ ನೋಡ್ರಿ ಪಾಯಿಂಟ. ಇದು ಕ್ಯಾಮ್ರಾ ರೀ, ಕಾಣಬೋದ್ರಿ ನೀವು. ಸ್ವಲ್ಪ ಬ್ರೈಟ್ನೆಸ್ ಇಟ್ಟಿನ್ರಿ, ಸ್ವಲ್ಪ ಚಂದ ಕಾಣ್ಲತ್ತಂದು. ನಮ್ಮ ಮೊಬೈಲ್ ಜರ ಕಚ್ಚಾ ಪಕ್ಕ ಅವ್ರಿ, ಅದಕ್ಕೆ ರೀ. ಇದು ಇನ್ನೊಂದು ಕ್ಯಾಮ್ರಾ ಐತ್ ನೋಡ್ರಿ. ಇನ್ನೊಂದು ಸಲ ಹೊಡೆದ್ರಿ ಈಚೆ ಕಡೆ ಕ್ಯಾಮ್ರಾ ಆನ್ ಆಗುತ್ತೆ ರೀ. ಮೊಬೈಲ್ದಾಗ ಸರಿ ಕಾಣಲ್ರಿ, ರಿಯಾಲಿಟಿ ಮಾತ್ರ ಗಿಚ್ ಕಾಣತ್ರಿ. ಬರ್ರಿ ನೋಡಿದ್ರ ಹುಚ್ಚಾಗ್ಬೇಕು ಈ ಮಿಷನ್. ಏನಂತೀರಿ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಹಂಗೆ ಚಾಲೂ ಮಾಡಿ ತೋರಿಸ್ತೀನಿ ದಾಮರಿ. ನೀವು ಒಂದು ಸೆಕೆಂಡ್ ಇರ್ರಿ, ವೇಟ್ ಮಾಡ್ರಿ. ಜರ ಹೊರಗೆ ಹೋಗಿ ಜರ ಗಾಳಿ ನೋಡ್ರಿ. ಮಿಷನ್ ತೋರ್ಸ್ಲತ್ತೀನ್ರಿ. ಈ ಅಣ್ಣ ನೋಡ್ರಿ ಹೆಂಗ್ ನೋಡ್ತಾನ. ಅಣ್ಣ ಬೇರೆ ಯಾರು ಅಲ್ರಿ, ಅದು ನಾನೇ ಇದ್ದೀನಿ ನೋಡ್ರಿ. ಏನಂತೀರಿ ಫ್ರೆಂಡ್ಸ? ಆ ನೀಟಾಗಿ ನೋಡ್ಕೊಂಬಿಡ್ರಿ ಮಿಷನ್. ಮತ್ತೊಮ್ಮೆ ಇಲ್ಲಿ ಬಂದಾಗ ಮತ್ತೊಂದ್ ಸಲ ನೋಡ್ರಿ, ಬ್ಯಾಡ ಅಂದಿಲ್ರಿ. ನಮ್ಮ ವಿಡಿಯೋ ಇದೇ ಥರ ಬರ್ತಾ ಇರ್ತಾವ್ರಿ. ಇದಕ್ಕೆ ಒಟ್ಟ ಬಿಸಿಲು ಅನ್ನೋದೇ ಗೊತ್ತಿಲ್ರಿ, ಮಳಿ ಅನ್ನೋದನ್ನು ಗೊತ್ತಿಲ್ಲ. ಏನ್ ಸೀಸನ್ದಾಗ ಇಟ್ಟೆ ಹೊರ ತೆಗೆದ ಹೊಡ್ಯಾದ್ರಿ. ಯಾಕ ಯಾಕಪ್ಪ ಅಂದ್ರೆ ಇವರು ಪತ್ರ ಶೆಡ್ ಹೊಡೆದ ಗಿಸಿಂದ್ರ ಮಿಷನ್ ಪತ್ರ ಶೆಡ್ನಾಗ ಹಚ್ಚಾರ ನೀಟಾಗಿ. ಎನ್ಪಿಡ್ರ ಮತ್ತ ವಿತ್ ಇದು ರೀ ಟೈರ್ ನೋಡ್ರಿ. ಇವು ನಾಲ್ಕು ಗಾಲಿ ಟೈರ್ ತೋರ್ಸ್ಲತ್ತಿ ನೋಡ್ರಿ, ನೋಡ್ಕೋರಿ. ಹೀಗೆ ಮತ್ತೊಮ್ಮೆ ಬಂದಾಗ ಇಲ್ಲ ನೋಡಕತ್ರಿ. ಇವಕ್ಕಂತಾರ್ರಿ ಎನ್ಫೀಲ್ಡ್ ರೀ. ಏನಂತಾರ್ರಿ? ಎನ್ಫೀಲ್ಡ್ ಅಂತಾರ್ರಿ. ನಿಮ್ಮ ಕಡೆ ಏನಂತಾರ ಕಮೆಂಟ್ ಮಾಡ್ರಿ. ಮೂರು ಲಿವರ್ದು ಅದಾವ ನೋಡ್ರಿ. ಆ ಮೂರು ಸಿಲಿಂಡರ್ ಅದಾವ್ರಿ, ಎರಡು ಜಾಕ್ ಅದಾವ. ಆ ಎನ್ಫೀಲ್ಡ್ರ್ ಐದು ಟನ್ನಿನ ಅದಾವ್ರಿ. ಭಾರತ್ ಕಂಪ್ನಿ ಎನ್ಫೀಲ್ಡ್ರ್ ಅದಾವ ನೋಡ್ರಿ. ನೋಡಿದ್ರಲ್ರಿ ಫ್ರೆಂಡ್ಸ, ಇದೇ ತರ ನೋಡ್ರಿ ವಿಡಿಯೋ ಮಾಡಿ ಹಾಕ್ತೀನಿ ನಾ ಪ್ರತಿ ಒಂದು. ತೋಳೋರ್ ಇದ್ರು ಅಂದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡ್ರಿ, ಮಾರೋರ್ ಇದ್ರು ಅಂದ್ರು ನನಗೆ ಕಾಂಟ್ಯಾಕ್ಟ್ ಮಾಡ್ರಿ. ಯಾಕಪ್ಪ ಅನ್ಬೇಕಾದ್ರೆ ಮಾರೋರ್ ಇದ್ರಿ ಈ ತರ ವಿಡಿಯೋ ಮಾಡಿ ಹಾಕ್ತೀನಿ ರೀ. ತಗೊಳ್ಳೋರ್ ಇದ್ರು ಅಂದ್ರೆ ನನ್ನ ವಿಡಿಯೋ ನೋಡಿ ಇಸಿಂದ್ರ ನನಗೆ ಕಾಂಟ್ಯಾಕ್ಟ್ ಮಾಡ್ರಿ. ಯಾಕಪ್ಪ ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ ರೀ. ಏನಂತೀರಿ ಫ್ರೆಂಡ್ಸ?
ಈ ವಿಡಿಯೋ ಯಾರಿಗೆ ಶೇರ್ ಮಾಡ್ಬೇಕಪ್ಪ ಅಂದ್ರೆ, ಯಾರು ಸೆಕೆಂಡ್ ಹ್ಯಾಂಡ್ ಕಬ್ಬು ಕಡೆ ಮಿಷನ್ ಹುಡುಕ್ಯಾಡ್ಲತ್ತಾರ ನೋಡ್ರಿ, ಅವ್ರಿಗೆ ಶೇರ್ ಮಾಡ್ರಿ. ಇದೇ ಥರ ವಿಡಿಯೋ ಬರ್ತಾವ್ರಿ, ಸ್ವಲ್ಪ ನಮಗೆ ಸಪೋರ್ಟ್ ಕೊಡ್ರಿ. ಮತ್ತು ಇದೇ ಥರ ಯಾವ್ದಾರ ನಿಮ್ಮ ಮಿಷನ, tractor, lorry, J C B ಮಾರವಿದ್ದು ಅಂದ್ರೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ ರೀ. ಮತ್ತೊಮ್ಮೆ ಹೇಳ್ತೀನಿ ರೀ, ಕಾಂಟ್ಯಾಕ್ಟ್ ಮಾಡಿರಿ. ಹ್ಞೂ ತೊಗೊಳೋರಿದ್ರು ಮಾರೋರಿದ್ರು ನನಗೆ ಕಾಂಟ್ಯಾಕ್ಟ್ ಮಾಡಿರಿ. ಇದೇ ಥರ ವಿಡಿಯೋ ಸಪೋರ್ಟ್ ಮಾಡಿರಿ. ನಿಮ್ಮ ಡಿಸ್ಕ್ಯಾಮ್ ಹೇಳಿ ವಿಡಿಯೋ ಕಟ್ ಮಾಡಿ ಬಾಯ್ ಬಾಯ್ ಹೇಳ್ಬಿಡ್ತೀನಿ.